बोलो प्रेम से बोलो, प्रेम से बोलो, बोलो बाबा साहब अम्बेडकर के, बोलो बाबा साहब अम्बेडकर के। बोलो बाबा साहब अम्बेडकर ಅವ್ರಿಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಲೇಸರ್ ಶೋ ಅನ್ನ ಅದು ಬಹಳಷ್ಟು ದೊಡ್ಡ ಪ್ರಮಾಣದೊಳಗೆ ಮಾಡುವಂತ ಕಾರ್ಯಕ್ರಮ ರಾಜ್ಯ ಸರ್ಕಾರ ಮಾಡಿತ್ತು. ಮತ್ತ ತಾವು ಹೇಳದಂತ ಕಾರ್ಯಕ್ರಮ ಹಿಂದಿನ ಸರ್ಕಾರದ ಅವಧಿಯೊಳಗೆ ಮಾಡಿದಂತವು ಅವನ್ನ ಮತ್ತ ತಾವು ಇಂತಹ ಇಂತಹ ದಿನಗಳಲ್ಲಿ ಅವುಗಳ ಪ್ರದರ್ಶನ ಆಗುವಂತದಕ್ಕ ನೀವು ಮುತುವರ್ಜಿ ವಹಿಸ್ರಿ ಅಂತ ಹೇಳಿದ್ದಾರೆ. ಒಂದು ಕೋರಿಕೆ ಸಲ್ಲಿಸ್ರಿ ಅಂತ ಹೇಳಿದ್ದಾರೆ. ಕೋರಿಕೆನೂ ಅವ್ರಿಗೆ ಕೊಟ್ಟಿವಿ. ಅದನ್ನ ನಮ್ಮ ತಹಸೀಲ್ದಾರ್ ಸಾಹೇಬರು ಸಮಾಜ ಕಲ್ಯಾಣ ಇಲಾಖೆ ಮೂಲಕ ಮತ್ತೆ ಅವರಿಗೆ ಸಲ್ಲಿಸುವಂತದ್ ಮಾಡೋಣ. ಈ ವಿಷಯನೂ ಹಾಕೊಂಡು ಕೊಡೋಣ. ಕೊಡೋದ್ರ ಮೂಲಕ ಮತ್ತೆ ಆ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಎಲ್ಲರಿಗೂ ಅರಿವು ಮೂಡಿಸುವಂತ ಕೆಲಸ ಮಾಡೋಣ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದಂತ ತಹಸೀಲ್ದಾರ್ ಸಾಹೇಬ್ರಿಗೆ, ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಬೀಳ್ಕೊಟ್ಟು ಮುಂದಿನ ಕಾರ್ಯಕ್ರಮಕ್ಕೆ ಬೀಳ್ಕೊಟ್ಟು ನಾವು ಮಾಲಾರ್ಪಣೆ ಮಾತನಾಡೋದು.
ಆ, ಎಲ್ಲರಿಗೂ ಈ ಸಂವಿಧಾನ ದಿವಸದ ಒಂದು ಶುಭಾಶಯಗಳನ್ನ ತಿಳಿತಾ ತಿಳಿಸ್ತಾ ಆ, ಇವತ್ತಿನ ದಿವಸ ನಾವು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನು ರಚನೆ ಮಾಡಿ ಒಂದು ಸಂವಿಧಾನ ಸಮಿತಿಗೆ ಅಂಗಿ ಒಂದು ಅರ್ಪಿಸಿದಂತ ದಿನವನ್ ದಿನವಾಗಿದೆ. ಅದನ್ನ ನಾವು ತುಂಬಾ ಖುಷಿಯಿಂದ ನಾವು ಎಲ್ಲರೂ ಆಚರಣೆ ಮಾಡ್ಬೇಕಂತ ಹೇಳಿ ಈಗ ಸರ್ಕಾರದ ವತಿಯಿಂದನೂ ದೇವ ಆ, ಸಂವಿಧಾನ ಬಚಾವ್ ಅನ್ನೋ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾವು ಇಲ್ಲಿ ಬಂದು ಇವತ್ತಿನ ದಿವಸ ಮಾಲೆ ಹಾಕಿ ನಾವು ಆ, ಸಂವಿಧಾನದಲ್ಲಿ ಏನೇನಿದೆ, ಬಾಬಾ ಸಾಹೇಬ್ರು ಏನ್ ಮಾಡಿದ್ರು ಅಂತ ಹೇಳೋದು ಒಂದ ಅಲ್ಲ, ನಾವ್ ಈ ಈ ಮನೆ ಮನೆಗೂ ಜಾಗೃತಿಯನ್ನ ಮೂಡಿಸ್ಬೇಕು. ಈಗ ನಮ್ಮ ಸರ್ಕಾರದ ವತಿಯಿಂದ ನಮ್ಮ ತಹಸೀಲ್ದಾರ್ ಸಾಹೇಬರಾಗಿರ್ಬೋದು, ಮೇಡಮ್ ಅವರು ಹೇಳಿದ್ರು, ಮಕ್ಕಳಿಗೆ ನಾವು ಜಾಥಾ ಮಾಡೋದ್ರ ಮುಖಾಂತರ ಈ ಒಂದು ಸಂವಿಧಾನವನ್ನ ರ- ದಿವಸವನ್ನ ಆಚರಣೆ ಮಾಡಕತ್ತೀವಿ. ಅದು ಒಂದು ಒಳ್ಳೆ ಒಂದು ವಿಚಾರ. ಯಾಕಂದ್ರ ಮಕ್ಕಳಿಗೆ ಮುಂದೆ ಗೊತ್ತಾಗ್ಬೇಕು ಸಂವಿಧಾನದಲ್ಲಿ. ಏ ದೊಡ್ಡವ್ರು ನಾವೆಲ್ಲ ಈಗ ತಿಳ್ಕೊಂಡೇವಿ, ನಾವೆಲ್ಲ ಹೇಳ್ತೀವಿ, ನಾವ್ ಹೇಳಿ ಇಲ್ಲೇ ಬಿಟ್ಟು ಹೋಗ್ತೇವಿ. ಆದ್ರ ಪ್ರತಿಯೊಬ್ಬರಿಗೂ ಇದು ಜಾಗೃತಿ ಮೂಡಿಸ್ಬೇಕು.
ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡೋದು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಆಕ್ಚುಲಿ ಭಾರತದ ಆ, ಇತಿಹಾಸದಲ್ಲಿ ಆ, ಸುವರ್ಣ ಅಕ್ಷರಗಳಿಂದ ಬರೆದು ಬಂದಿರುವ ದಿನ ಇದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತಿನ ದಿನ ಇಡೀ ದೇಶದ ಜನತೆಗಾಗಿ ತಾವು ತಮ್ಮ ಜೀವನ ಪೂರ್ತಿ ಅಧ್ಯಯನ ಇಡೀ ಜಗತ್ತಿನಲ್ಲಿರುವಂತಹ ಒಳ್ಳೆ ಒಳ್ಳೆ ಗ್ರಂಥಗಳನ್ನು ಅಭ್ಯಾಸ ಮಾಡಿ ಅದರಲ್ಲಿರುವಂತಹ ಒಳ್ಳೆ ಒಳ್ಳೆ ಅಂಶಗಳನ್ನೆಲ್ಲ ಕ್ರೋಢೀಕರಿಸಿ ನಮ್ಮ ಸಮಾಜಕ್ಕೆ, ಅಂದ್ರೆ ಭಾರತೀಯ ಎಲ್ಲ ಸಮುದಾಯಗಳಿಗೆ ಹೊಂದಾಣಿಕೆಯಾಗುವಂತಹ ವಿಷಯಗಳನ್ನ ಸಂವಿಧಾನದಲ್ಲಿ ಎಲ್ಲವನ್ನು ಸೇರಿಸಿ ಎಲ್ಲರಿಗೂ ಸಮಬಾಳು ಮತ್ತು ಮತ್ತು ಎಲ್ಲರಿಗೂ ಸಮಪಾಲು ಅನ್ನುವ ನೀತಿಯನ್ನ ಸಂವಿಧಾನದಲ್ಲಿ ಜಾರಿಗೆ ತಂದರು.
ನೀವು ಅಮಿತ್ ಶಾ ಜೊತೆ ಟಚ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರು ಅಂತ ಹೇಳಿದ್ರಿ. ಯಾವ ದಾಖಲೆ ಮೇಲೆ ಹೇಳಿದ್ರಿ ನೀವು? If you said ಹೇಳಿ ನನಗೆ. ನಾನು ಅದಕ್ಕೆ ಹೇಳ್ತಾರೆ, ಅವ್ರು ಹೇಳಿದ್ರೆ ನಾನು ಡಿಫಾಮೇಶನ್ ಕೇಸ್ ಹಾಕ್ತೀನಿ ಅಂತ ಹೇಳ್ತಾ ಇರೋದು ನಾನು. ನೀವು ಸುಮ್ಮನೆ ಏನು ಹೇಳ್ದೆ ಹೋದ ನೀವು ನನಗೆ ಲಿಂಕ್ ಮಾಡ್ತಾ ಆಮೇಲೆ ಹೇಳ್ತಾರೆ ಫಿಶಿಂಗ್ ಮಾಡ್ತಾ ಇದ್ದೀರಾ ನೀವು. ಆಮೇಲೆ ನೋಡಿದ್ರೆ ವಿಜೇಂದ್ರನ ಹೆಸರು ಹೇಳ್ತಾ ಇದ್ದೀರಾ.
ಸಂವಿಧಾನದಲ್ಲಿರುವಂತಹ ನೀತಿ ನಿಯಮಗಳಿಗೆ ನಾವೆಲ್ಲರೂ ಬದ್ಧರಾಗಿ ಸಂವಿಧಾನ ಕೊಟ್ ಸಂವಿಧಾನ ನಮಗೆ ಕೇವಲ ಹಕ್ಕುಗಳನ್ನಷ್ಟೇ ಕೊಟ್ಟಿಲ್ಲ, ಇಲ್ಲಿ ನಮ್ಮ ಕರ್ತವ್ಯಗಳನ್ನು ಕೊಟ್ಟದೆ.
ಕೆಲಸಕ್ಕೆಲ್ಲ ನೀವೆಲ್ಲ ಹೋಗ್ಬಿಟ್ಟು ನಿಮ್ಮ ರೆಪ್ಯುಟೇಷನ್ ಎಲ್ಲ ಹಾಳು ಮಾಡ್ಕೊಳಕ್ ನೀವು ಹಾಳಾಗೋದಲ್ದೆ ನಾವು ನಲವತ್ತೈದು ವರ್ಷ ರಾಜಕಾರಣ ಮಾಡ್ಕೊಂಡು ಇಲ್ಲಿವರೆಗೂ ಬದುಕಿದೀವಿ ನಾವು.
ಸೊ ನಾವು ಹಕ್ಕುಗಳು ಹೆಂಗ ನಾವು ಆ, ಪಡ್ಕೊತೀವಿ, ಅದ್ರ ಜೊತೆಗೆ ಕರ್ತವ್ಯಗಳನ್ನು ಸಹಿತ ಆ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತಹ.
ಯಾವ ರೀತಿ ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ಯಾವ ಟಿವಿಯನ್ನು ಇದು ಮಾಡ್ತಾರೋ ನಾನು ಸುಮ್ಮನೆ ಬಿಡೋದಿಲ್ಲ, ಸುಮ್ಮನೆ ಬೆನ್ನತ್ತಿ ಬಿಡ್ತೀನಿ ಹಿಂದೆ.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.